ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಗೋಧಿ ರವೆಯಿಂದ ಒಂದು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಒಂದು ಲೋಟ ಗೋಧಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಕೋಸು, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮಟೆ ಹಣ್ಣು, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಕೋಸನ್ನ ಚೆನ್ನಾಗಿ ತುರ್ಕೊಂಡಿದ್ದೀನಿ ನೋಡಿ ಈ ಥರ. ಆಮೇಲೆ ಕ್ಯಾರೆಟ್ ಕೂಡ ತುರಿದಿಟ್ಟಿದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಟೊಮೊಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಈಗ ಒಗ್ಗರಣೆ ಹಾಕೋಣ. ಈ ಲೋಟದಲ್ಲಿ ನಾನು 2.5 ಲೋಟ ನೀರು ಬಿಸಿ ಮಾಡೋಕೆ ಒಂದು ಕಡೆ ಇಟ್ಟಿದ್ದೀನಿ ನೋಡಿ. ಒಂದು ಲೋಟ ರವೆಗೆ 2.5 ಲೋಟ ನಾನು ನೀರು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಒಗ್ಗರಣೆ ಹಾಕ್ಬೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಕಾದಾದಮೇಲೆ ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ, ಜೀರಿಗೆ, ಶೇಂಗಾ ಬೀಜ, ಹಸಿಮೆಣ್ಸಿನ್ಕಾಯಿ, ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೋಣ. ಅದು ಬೆಂದಾದಮೇಲೆ ಈರುಳ್ಳಿ ಹಾಕಿದ್ದೀನಿ ನೋಡಿ. ಕ್ಯಾರೆಟು ಆಗಲೇ ತುರಿದಿಟ್ಟಿದ್ನಲ್ವ, ಅದು ಕ್ಯಾರೆಟ್ ಕೂಡ ಒಗ್ಗರಣೆಗೆ ಹಾಕೋಣ. ಕೋಸು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಟೊಮಟೆ ಹಣ್ಣು ಕೂಡ ಹಾಕೋಣ. ಮೆಂತ್ಯ ಸೊಪ್ಪು ಚೆನ್ನಾಗಿ ಎಲ್ಲ ಬೆರೆಸ್ಬಿಡೋಣ ಒಗ್ಗರಣೆಯಲ್ಲಿ ಇದನ್ನೆಲ್ಲ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಬೇಗ ಒಗ್ಗರಣೆ ಬೇಯುತ್ತೆ ಅಂತ ನಾನು ಉಪ್ಪು ಹಾಕಿದೆ. ಇದಕ್ಕೀಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ ಒಂದೆರಡು ನಿಮಿಷ. ಈಗ ಇದು ಒಗ್ಗರಣೆ ಎಲ್ಲ ಬೆಂದಿದೆ. ಇದಕ್ಕೆ ನಾನು ಗೋಧಿ ರವೆ ಆಗಲೇ ತೋರಿಸಿದ್ನಲ್ವ, ಅದನ್ನು ಹಾಕಿ ಹುರಿತಾ ಇದ್ದೀನಿ. ನೋಡಿ, ಈಗ ಆ ಒಗ್ಗರಣೆ ಜೊತೆ ಇದು ಕೂಡ ಗೋಧಿ ರವೆ ಕೂಡ ನಾನು ಹುರಿತಾ ಇದ್ದೀನಿ. ನಾವೆಲ್ಲರೇ ಟೂರೆಲ್ಲ ಹೋದಾಗ ಈ ರೀತಿಯಲ್ಲಿ ಒಗ್ಗರಣೆ ಮಾಡಿ ಅದಕ್ಕೆ ರವೆ ಎಲ್ಲ ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋಗಿ ಬಿಸಿನೀರು ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೋಬೋದು.
ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನಾನು ಆಗಲೇ ನೀರು ಕುದಿಯೋಕೆ ಇಟ್ಟಿದ್ನಲ್ಲ, ಅದನ್ನು ಈಗ ಈ ರವೆಗೆ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನೆಲ್ಲ. ಇದು ಚೆನ್ನಾಗಿ ಕುದಿಬೇಕು. ಒಂದು ಪ್ಲೇಟ್ ಮುಚ್ಬೋಣ ಇದಕ್ಕಿಗೆ. ಬಿಸಿ ಬಿಸಿ ಉಪ್ಪಿಟ್ಟು ತುಂಬ ರುಚಿಯಾಗಿರುತ್ತೆ, ತರಕಾರಿ ಎಲ್ಲ ಹಾಕಿ ಮಾಡಿರೋದು. ನೋಡಿ, ರೆಡಿಯಾಗಿದೆ ಉಪ್ಪಿಟ್ಟೀಗ. 5 ನಿಮಿಷದಲ್ಲೇ ನಾವು ಮಾಡ್ಕೋಬೋದು, ಟೈಮ್ ಕೂಡ ಆಗಲ್ಲ. ಬಿಸಿ ಬಿಸಿ ಉಪ್ಪಿಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿ, ಉಪ್ಪಿನಕಾಯಿ ಇದ್ದರೆ ಅಂತೂ ಇನ್ನೂ ಮಜಾ ತಿನ್ನೋದಕ್ಕೆ. ವಾವ್, ರೆಡಿ ಆಯಿತು ಉಪ್ಪಿಟ್ಟು. ತುಪ್ಪ ಹಾಕ್ದೆ ಇದು ಕೆಳಗಡೆ ಹೋಯ್ತು. ಈಗ ಉಪ್ಪಿಟ್ಟು ಮೇಲೆ ಹಾಕ್ಕೊಂಡು ತಿನ್ನೋಣ. ಸ್ನೇಹಿತರೆ, ನೋಡಿದ್ರಲ್ಲ ಉಪ್ಪಿಟ್ಟು ದಿಢೀರಂತ ಮಾಡಿಬಿಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.